ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಇದು ರಂಗೋಲಿನ ಎದರಿಂದ ಹಾಕಿನಂತ ನೋಡೋಣ. ಅದು ನನಗೆ ಫಸ್ಟು ವಿಡಿಯೋ ಮಾಡಬೇಕು ಅಂತ ಐಡಿಯಾ ಇರಲಿಲ್ಲ. ಹಾಗೆ ಅಕ್ಕಿ ನೆನೆಸಿಟ್ಟಿದ್ದು ನಾನು ಮಿಕ್ಸಿಗೆ ಹಾಕ್ಕೊಂಡೆ. ಆಮೇಲೆ ಇದನ್ನೊಂಥರ ಹೇಳಿದ್ರಾಯಿತು ಅಂತ ಅದಕ್ಕೆ ಮಿಕ್ಸಿಗೆ ಹಾಕೊಂಡ್ಮೇಲೆ ಫ್ಲ್ಯಾಶ್ ಆಯಿತು. ಏನಿಲ್ಲ, ಒಂದು 5-6 ತಾಸು ಅಕ್ಕಿ ನೆನೆ ಇಟ್ಕೊಂಡು ಮಿಕ್ಸಿಗೆ ಹಾಕಿದ್ದಷ್ಟೇ. ಅದಕ್ಕೇನು ಮಿಕ್ಸ್ ಮಾಡಿಲ್ಲ, ಅಕ್ಕಿ ಮಾತ್ರ ಮಿಕ್ಸಿಗೆ ಹಾಕ್ಕೊಂಡು ಅದನ್ನೇನು ಮಾಡ್ಬೇಕಂದ್ರೆ ಒಂದು ಕಾಟನ್ ಬಟ್ಟೆಗೆ ಹಾಕಿ ಇಟ್ಕೊಡ್ರಿ. ಅಂದ್ರೆ ಅದು ಫುಲ್ ನೀರಿನ ಅಂಶ ಎಲ್ಲ ಹೋಗುತ್ತೆ. ಆಲ್ಮೋಸ್ಟ್ ಮಿಕ್ಸಿಗೆ ಹಾಕೋ ಮುಂದೆ ಅದಕ್ಕೆ ಜಾಸ್ತಿ ನೀರು ಹಾಕಬೇಡ್ರಿ, ಸುಮ್ಮನೆ ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ಕೊಡ್ರಿ. ಇದು ನನಗೆ ಯಾಕೆ ಬಂತು ಅಂದ್ರೆ ನಮ್ಮದು ದೇವ್ರ ಮನೆ ಇಲ್ಲ, ಅಡುಗೆ ಮನೆಯಲ್ಲೇ ದೇವ್ರ ಮನೆ ಇಟ್ಕೊಂಡಿದ್ದು. ಅದು ನನ್ನ ಸಣ್ಣ ಮಗ ಎಲ್ಲ ರಂಗೋಲಿ ಅಳ್ಕಿಸಿ ಅಳ್ಕಿಸಿ ಇಡಾತ, ಅದ್ರ ಸಂಬಂಧ ಇದು ನನ್ನದೇ ಓನ್ ಐಡಿಯಾ. ಯಾರಾದರೂ ವಿಡಿಯೋ ಮಾಡ್ಯಾರ ಇಲ್ಲ ನಂಗೆ ಗೊತ್ತಿಲ್ಲ, ಆದರೆ ಇದನ್ನು ಮಾಡಿ ನೋಡಿರಿ, ಸೇಮ್ ವೈಟ್ ಪೇಂಟ್ ಥರನೇ ಅನಿಸುತ್ತೆ. 2 ದಿನ ಏನೂ ಆಗಲ್ಲ. ಈ ಥರ ಮಾಡಿ ಒಂದು ಕಾಟನ್ ಬಟ್ಟೆಗೆ ಇಟ್ಟರೆ ಅದೆಲ್ಲ ನೀರಂಶ ಹೋಯಿತು ಅಂದರೆ ಈ ಥರ ಬೆಣ್ಣೆ ಥರ ಆಗಿರುತ್ತೆ. ಅದನ್ನು ಸ್ವಲ್ಪ ಸ್ವಲ್ಪ ರೌಂಡ್ ಮಾಡಿ ರೌಂಡ್ ಮಾಡಿ ಇಟ್ಕೊಂಡು ಬಿಸಿಲಿಗೆ ಒಣಗಿಸ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ ಅದನ್ನು ನೆನೆ ಇಟ್ಕೊಂಡ್ರೆ ನೀಟಾಗಿ ರಂಗೋಲಿ ಹಾಕೋಬೋದು. ಇದು ಅಕ್ಕಿ ಹಿಟ್ಟಿನಿಂದ ಮಾಡಿದ್ದು. ಇದನ್ನು ಯಾಕೆ ಮಾಡಿದೆ ಅಂದ್ರೆ ಅಕ್ಕಿ ಹಿಟ್ಟು ದೇವ್ರ ಮನೆಗೆ ಹಾಕಬೇಕು ಒಳ್ಳೆಯದು ಅನ್ನೋದಕ್ಕೋಸ್ಕರ ಈ ಹಿಟ್ಟನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದು. ಉಳಿದಿದ್ದ ಹಿಟ್ಟಿಂದ ಬರುತ್ತೋ ಇಲ್ಲ ನಂಗೆ ಗೊತ್ತಿಲ್ಲ, ಆದರೆ ಇದು ಮಾತ್ರ ಸೇಮ್ ಪೇಂಟ್ ಮಾಡಿರೋ ಥರನೇ ಆಗಿರುತ್ತೆ. ಇಷ್ಟು ಮಾಡಿಕೊಂಡ್ರೆ ಒಂದು ಹತ್ತತ್ರ ಒಂದು ತಿಂಗಳ ತನಕನೂ ನನಗಾಗತ್ತೆ. ದೇವ್ರ ಮನೆಗೆ ಅಷ್ಟೇ ಹಾಕೋದು, ಬಾಗಿಲು ಮುಂದೇನು ಹಾಕಲ್ಲ, ರಂಗೋಲಿನೇ ಹಾಕ್ತೀನಿ. ನೀಟಾಗಿ ಒಣಗಿಸಿ ಇಟ್ಕೊಂಡು ಒಂದು 10 ನಿಮಿಷ ಮೊದಲೇ ನೆನೆ ಇಡಬೇಕು ಅದು ನಾವು ರಂಗೋಲಿ ಹಾಕ್ಬೇಕಂದ್ರೆ. ಅಂದ್ರೆ ನೀರಿನ ಜೊತೆ ಹಿಟ್ಟು ನೀಟಾಗಿ ಕಲ್ತಿರುತ್ತೆ. ಇವಾಗ ನಾನು ಉಳಿದಿರೋದು ಜಾರಲ್ಲಿರೋದು ಹಿಟ್ಟು ಅದಕ್ಕೆ ಹಾಕ್ಕೊಂಡು ನಿಮಗೆ ತೋರಿಸ್ಬೇಕು ಅಂತ ಸುಮ್ಮನೆ ಹಂಗೆ ಹಾಕ್ತಾ ಇದ್ದಿದ್ದು. ಇನ್ನೊಂದು ಮಕ್ಕಳಿರೋ ಮನೇಲಿ ಈ ಥರ ರಂಗೋಲಿನ ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕಿದ್ರೆ ಉಪಯೋಗ ಅನ್ಬೋದು. ಯಾಕಂದ್ರೆ ಮಕ್ಳು ಅದಾವು ಅಂದಾಗ ಅವು ಅಳ್ಕಿಸಿ ಅಳ್ಕಿಸ್ತಾವು. ಇದು ಆದ್ರೆ ಒಣಗತನ ಅಷ್ಟೇ, ಒಣಗಿದ ಮೇಲೆ ಅಳ್ಕಂಗಿಲ್ಲ, ನೀಟಾಗಿ ಬರುತ್ತೆ. ಈಗ ನಾನೊಂದು ಇಯರ್ ಬಗ್ಗಿಂದನೂ ಮಾಡ್ಬೋದು. ಇಯರ್ ಬಗ್ಗಿಂದ ಅಷ್ಟು ನೀಟಾಗಿ ಬರಲ್ಲ, ಯಾಕಂದ್ರೆ ಅದು ಕಾಟನ್ ಮುಂದೆ ಇರೋದು ಬೇಗ ನೆನೆದೋಯ್ತು ಅಂದ್ರೆ ನೀಟಾಗಿ ಬರಲ್ಲ. ನಾನಿದು ಉಳ್ದಿರೋದು ಜಾರಲ್ಲಿರೋದ್ರಿಂದ ಹಾಕ್ತಾ ಇರೋದು ಇದು. ನೋಡ್ರಿ, ಎಷ್ಟು ನೀಟಾಗಿ ವೈಟ್ ಪೇಂಟ್ ಮಾಡ್ದಂಗೆ ಆಗುತ್ತೆ. 2 ದಿನ ಏನೂ ಆಗಂಗಿಲ್ಲ.
ರಂಗೋಲಿ ಹಾಕಿದ್ರು ಅಷ್ಟು ನೀಟಾಗಿ ಬಂದಿರಲ್ಲ, ಫುಲ್ ವೈಟಾಗ. ಮತ್ತು ಇದು ಕಲರ್ ಮಿಕ್ಸ್ ಮಾಡ್ಕೊಳ್ಳೋರು ಕಲರ್ ಮಿಕ್ಸ್ ಮಾಡ್ಕೋಬೋದು. ಹಿಟ್ಟು ಅದು ರೌಂಡ್ ಮಾಡ್ತಿರ್ತೇವಲ್ಲ, ಅವಾಗೆ ಹಾಕಿ ಕಲರ್ ಮಿಕ್ಸ್ ಮಾಡಿದ್ರೆ ಕಲರು ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದು ಟೈಮು ಟ್ರೈ ಮಾಡಿರಿ, ಫುಲ್ ಬ್ರೈಟಾಗಿ ವೈಟಾಗಿ ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ಒಂದು 2-3 ಕಲರ್ ಮಾಡ್ಕೊಂಡ್ರಿ ಅಂದ್ರೆ ಇಷ್ಟು ನೀಟಾಗಿ ಬರುತ್ತೆ. ನಾನು ಹಾಕಿದ್ದು ನೋಡ್ರಿ ಇವತ್ತು ಪೂಜೆ ಮಾಡಿ.